ವತಿಯಿಂದ ಕಲ್ಯಾಣ ಕರ್ನಾಟಕ ವಿಮೋಚನೆ ದಿನಾಚರಣೆ ಇವತ್ತು ದಿನದಲ್ಲಿ ಮೊನ್ನೆ ಮಾನ್ಯ ಸಿದ್ದರಾಮಯ್ಯ ಅವರು ಬರ್ತಾರಂತ ಜಿಲ್ಲಾಧಿಕಾರಿಯವರು ಒಂದು ಪತ್ರಿಕಾಗೋಷ್ಠಿ ಮಾಡಿದರು. ಆ ಪತ್ರಿಕಾಗೋಷ್ಠಿಯಲ್ಲಿ ಕೆಲವು ವಿಷಯವನ್ನು ಅವರು ಹೇಳಿದರು. ಇಲ್ಲಿ ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಬರ್ತಾ ಇದ್ದಾಗ ತಾವೆಲ್ಲ ಮನವಿಯನ್ನು ಅಲ್ಲಿ ಕೊಡೋಕ್ಕಿಂತ ಮುಂಚೆ ಸಂಬಂಧಪಟ್ಟ ಅಧಿಕಾರಿಗೆಲ್ಲ ನೀವು ಕೊಡಬೇಕು, ಅಲ್ಲಿ ಕೊಡಬೇಕನ್ನೋಂಥ ಅವಶ್ಯಕತೆ ಏನಿಲ್ಲ, ನಮಗೆ ಕೊಡಿ ಅಂತ ಅನ್ನೋಂಥ ವಿಷಯ ಮಾನ್ಯ ಜಿಲ್ಲಾಧಿಕಾರಿಯವರು ಮಾತಾಡಿದ್ರು. ಅದು ನಮಗೆ ಕೇಳಿಸ್ಕೊಂಡು ನಮಗೊಂದು ವಿಷಯ ಒಂದು ಏನಪ್ಪ ಅಂದರೆ, ನಮ್ಮ ಹಲವಾರು ಸತಿ ನಾವು ಸುದ್ದಿಗೋಷ್ಠಿ ಮಾಡೀವಿ. ಮಾನ್ಯ ಪ್ರಿಯಾಂಕಾ ಸಾಹೇಬ್ರಿಗೆ ಕೂಡ ಒಂದು 2-3 ಸತಿ ಭೇಟಿ ನೀಡಿ ಕನ್ನಡ ನಾಮಫಲಕ ಕಡ್ಡಾಯವಾಗಿರಬೇಕಂತ ಮಾನ್ಯ ಸಿದ್ದರಾಮಯ್ಯ ಹೇಳೋಂಥ ವಿಷಯನೇ ಇದು. ಇದೆಲ್ಲ ಮಾಡಬೇಕಂತ ಪ್ರಿಯಾಂಕ ಸಾಹೇಬ್ರಿಗೆ ಕೂಡ 2 ಸತಿ ಭೇಟಿಯಾಗಿ ಹೇಳಿದ್ದೀವಿ. ಮಹಾನಗರ ಪಾಲಿಕೆಯ ಕಮಿಷನರ್ ಕೂಡ ಸಂಬಂಧಪಟ್ಟ ಅಧಿಕಾರಿ ಅವರಿಗೂ ಕೂಡ ಹೇಳಿದ್ದೀವಿ, SI ಕೂಡ ಹೇಳಿದ್ದೀವಿ, ಮಾನ್ಯ ಜಿಲ್ಲಾ ಅಧಿಕಾರಿ ಕೂಡ 1-2 ಸತಿ ಭೇಟಿಯಾಗಿ ಹೇಳಿದ್ದೀವಿ. ಪ್ರತಿಭಟನೆ ಕೂಡ ಅದ್ರ ಬಗ್ಗೆ ನಾವು ಭಾಳಷ್ಟು ಮಾಡಿದ್ದೀವಿ. ಈಗ ದಿಢೀರಂತ ನೀವು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಕೊಡಿ, ನಾವೆಲ್ಲ ಸರಿಪಡಿಸ್ತೀವಿ ಅಂದ್ರೆ ಇಷ್ಟು ಇಲ್ಲಿ ಗಂಟ ನೀವೇನು ಮಾಡಿರಿ? ಈಗ ನಾವು ಸಿದ್ದರಾಮಯ್ಯ ಅವರು ಬರ್ತಾ ಇದ್ದಾರೆ ಅಂದಮೇಲೆ ನಾವು ಹೋಗಿ ಅವರಿಗೆ ಮುತ್ತಿಗೆ ಹಾಕಿ ಕೊಡೋಂಥ ಕೆಲಸ ಮಾಡಬಹುದು, ಅಥವಾ ನೀವು ಕರ್ಕೊಂಡು ಭೇಟಿ ನೀಡಿ ಮಾಡಿಸಿದ್ರು ಕೊಡಬಹುದು, ಏನೋ ಒಂದು ಮಾಡ್ತಾ ಇದ್ದೀವಿ. ನೀವು ಅಲ್ಲಿ ಹೋಗಬೇಡಿ, ನಮ್ಮ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಕೊಡಿ, ನಾವು ಸರಿಪಡಿಸ್ತೀವಿ ಅನ್ನೋಕಂದ್ರೆ ನಾವು ಇಲ್ಲಿ ಗಂಟ ಒಂದು ವರ್ಷದಿಂದ ನಾವು ಯಾವಾಗ ಮಾನ್ಯ ಸಿದ್ದರಾಮಯ್ಯ ಅವರು ಘೋಷಣೆ ಮಾಡಿ 60% ಕನ್ನಡ ನಾಮಫಲಕ ಕಡ್ಡಾಯವಾಗಿ ಇರಬೇಕು ಅಂತ ಹೇಳಿದ ಸಂದರ್ಭದಿಂದ ಸುಮಾರು 2.5 ವರ್ಷ ಆಯಿತು, ಅವ್ರ ಅವಧಿ ಮುಗಿಲಿಕ್ಕೆ ಬಂತು. ಇಲ್ಲಿ ಕೂಡ ನಮ್ಮ ಕಲಬುರಗಿಯಲ್ಲಿ ಕಣ್ಣಿ ಮಾರ್ಕೆಟ್ಲಿಂದ ಬಿಟ್ಟರೆ ನೀವು ನೋಡ್ಕೊಂತ ಮಹಾನಗರ ಪಾಲಿಕೆದವರು ಚೆಕ್ ಪೋಸ್ಟ್ ಗಂಟದ ಹೋದ್ರೆ ನಿಮಗೆ ಕನ್ನಡ ನಾಮಫಲಕ ಸಿಗಂಗಿಲ್ಲ ಒಂದನೇದು. ಮತ್ತು ಈ ಕಡೆ ಕಿರಾಣ ಬಜಾರ್ನಾಗ ಹೋಗಿ ಅಲ್ಲಿ ಸಿಗಂಗಿಲ್ಲ. ಈ ಕಡೆ ಬೇರೆ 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 ಒಂದು 7-8 ಮಾಲ್ಗಳಿದೆ, ಆ ಮಾಲಲ್ಲಿ ಹೋಗಿ ನೀವು ಒಂದು ಕೂಡ ಕನ್ನಡ ನಾಮಫಲಕ ಸಿಗಂಗಿಲ್ಲ. ಅಂದರೆ ನೀವು ಅಲ್ಲಿ ಹೋಗಿ ಕನ್ನಡ ನಾಮಫಲಕ ನೀವು ಬದಲಾವಣೆ ಮಾಡ್ಬೇಕಂತ ಅವರಿಗೆ ವಾರ್ನಿಂಗು ಮಾಡಿಲ್ಲ, ಹೇಳಿಲ್ಲ, ಕೇಳಿಲ್ಲ. ಇಲ್ಲಿ ರಾಜ್ಯರೋಷವಾಗಿ ಅವರವರು ಕನ್ನಡ ನಾಮಫಲಕವನ್ನು ನಾಶಪಡಿಸಿ ಅವರವರು ಬೇಕಾದ ಭಾಷೆಯನ್ನು ಹಾಕೊಂಡು ಅವರು ಯಾವಾರ ಬಿಸ್ನೆಸ್ ಮಾಡ್ಕೊತ ಇದ್ದಾರೆ. ಅದು ಕನ್ನಡ ನಾಮಫಲಕ್ಕೆ ಒಂದು ಅವಮಾನ ಮಾಡೋಂಥ ನೀವು ಕಣ್ಣಿನ ನೋಡ್ತಾ ಇದ್ದೀರಿ. ಮಾಡಲಿ ಅಂತ ಕೂಡ ನಿಮಗೆ ಒಂದು ಕ್ವಾಯಶನ್ ಇದೆ, ಅದು ಗೊತ್ತಿಲ್ಲ ನಮಗೆ. ಬಟ್ ಇದು ಕನ್ನಡ ಸಾಹಿತ್ಯ ಸಮ್ಮೇಳನ ಅಂತ ಒಂದು ನಮ್ಮ ಯಾರು ನಮ್ಮ ಇವರು ತೆಗಿಲ್ ತಿಪ್ಪಿಯವರು ಅವಾಗ ಮಾಡ್ತಾ ಇರ್ತಾರೆ. ನಾನು ಅವಾಗ ಹೇಳ್ತಿರ್ತೀನಿ, ನೀವು ಕಾರ್ಯಕ್ರಮ ಮಾಡೋದ್ರಿಂದ ಏನು ಫಾಯ್ದೆ ಇಲ್ಲ ಸರ್. ದಯವಿಟ್ಟು ತಾವು ಮೊದಲು ನೀವು ಅವಧಿ ಮುಗಿಲಕ್ಕೆ ನಿಮ್ಮದು ಕೂಡ ಬರ್ತಾ ಇದೆ. ಕನ್ನಡ ನಾಮಫಲಕಕ್ಕಾಗಿ ನೀವು ಒಂದು ದೊಡ್ಡದಾಗಿ ಅದೇ ಕಾಲೇಜ್ ಹುಡುಗರಿಗೆ ಎಲ್ಲ ಒಂದು ಒಗ್ಗಟ್ಟಾಗಿ ಒಂದು DC ಮನೆ ಕೊಡಿ, ಅಥವಾ ಸಂಪುಟ ಮಂತ್ರಿ ಕೊಡಿ, ಅಥವಾ ಸಿದ್ದರಾಮಯ್ಯ ಕೊಡಿ. ನೀವು ಯಾವುದೇ ಕೆಲಸ ಮಾಡಲ್ಲ. ಬರೇ ನೀವು ದುಡ್ಡುಗೋಸ್ಕರ ಬರೇ ಕಾರ್ಯಕ್ರಮ ಮಾಡೋದು, ಕನ್ನಡಗೋಸ್ಕರ ಬರೇ ಕಾರ್ಯಕ್ರಮ ಮಾಡೋಂಥ ಕೆಲಸ ಮಾಡಬೇಡಿ. ಕನ್ನಡ ನಾಮಫಲಕ ಉಳಿಸೋ ಸಲಕ, ಕನ್ನಡ ಉಳಿಸೋ ಸಲಕ, ಕನ್ನಡ ಕಾಪಾಡೋ ಸಲಕ ಈ ಕೆಲಸ ನೀವು ಯಾರೂ ಮಾಡವಲ್ರಿ. ನೋಡಿ, ನಾವು ಎಷ್ಟೋ ಸರ್ತಿ ಕನ್ನಡ ಪರ ಹೋರಾಟಗಾರ ಮಾಡೀವಿ, ದಲಿತ ಪರ ಹೋರಾಟಗಾರ ಮಾಡೀವಿ, ಹಿಂದೂ ಪರ ಹೋರಾಟಗಾರ ಮಾಡೀವಿ, ಭಾಳಷ್ಟು ಜನಕ್ಕೆ ಧ್ವನಿ ಎತ್ತೀವಿ. ಎತ್ತಿ ಎತ್ತಿ ಕೂಡ ನಾವು ಇಲ್ಲಿ ತನಕ ನಾವು ತಗಾಸೀವಿ. ಇನ್ನು ಮುಂಬರೋ ದಿನದಲ್ಲಿ ಸೆಪ್ಟೆಂಬರ್ 17, 16 ತಾರೀಕು ಮಾನ್ಯ ಮುಖ್ಯಮಂತ್ರಿಯವರು ಕಲಬುರಗಿಗೆ ಬರ್ತಾ ಇದ್ದಾರೆ.
ನಾವು ಅವರು ಬರೋಷ್ಟರಲ್ಲಿ, ಅವರು ಬರೋರ ಒಳಗಡೆ ಜಿಲ್ಲಾಧಿಕಾರಿ ಆಗಿರ್ಬೋದು, ಅವ್ರ ಸಂಬಂಧಪಟ್ಟ ಅಧಿಕಾರಿ ಆಗಿರ್ಬೋದು, ಕೂಡಲೇ ಹೋಗಿ ಕನ್ನಡ ನಾಮಫಲಕ ಎಲ್ಲ ಕಡೆ ಹೋಗಿ ಸರ್ವೆ ಮಾಡಿ ಬೇರೆ ಬೇರೆ ಭಾಷೆಯನ್ನು ಕಿತ್ತಿ ಬಿಸಾಕಿ ಕನ್ನಡ ನಾಮಫಲಕ ಒಂದು ವೇಳೆ ನೀವು ಮಾಡದೆ ಹೋದರೆ ನಾವು ಮುಂಬರೋ ದಿನದಲ್ಲಿ ಮುಖ್ಯಮಂತ್ರಿ ಕಾರನ್ನು ತಡೆ ಹಿಡಿದು ಕೂಡ ಅವರಿಗೆ ನಾವು ಪ್ರಶ್ನೆ ಮಾಡೋಂಥ ಈ ಸೈನ್ಯ ಮಾಡುತ್ತೆ ಅಂತ ಈ ಸಂದರ್ಭದಲ್ಲಿ ಕ್ಲಿಯರ್ ಕಟ್ಟಾಗಿ ಹೇಳುತ್ತೀವಿ.
ಸರ್, ಸಂಬಂಧಪಟ್ಟ ಅಧಿಕಾರಿಗಳು ತಾವು ಹೇಳಿ ಪರ್ಮಿಷನ್ ಅಲ್ಲಿ ಇವ್ರೇನು?
ಇವರು ಮಹಾನಗರ ಪಾಲಿಕೆಯವರು ಒಂದು ಪರವಾನಗಿ ಕೊಡ್ತಾರೆ, ಒಂದು ಹೋಟ್ಲ್ ಆಗಿರ್ಬೋದು, ಒಂದು ಯಾವುದೇ ಒಂದು ಪರವಾನಗಿ ಕೊಡ್ತಾರೆ. ಅದು ಹಿಂದ್ಗಡೆ ಅವ್ರು ನೇರವಾಗಿ ಬರೆದಿರ್ತಾರೆ, ಏನಪ್ಪ ಅಂದ್ರೆ ನೀವು ಕನ್ನಡ ನಾಮಫಲಕ ಬಳಸಬೇಕಂತ ಹಿಂದ್ಗಡೆ ಆ ಪರವಾನಗಿಯಲ್ಲಿ ಬರೆದಿರ್ತಾರೆ. ಇವರು ಅದು ಏನಪ್ಪ ಅಂದ್ರೆ ಕನ್ನಡ ಬಳಸಂಗಿಲ್ಲ. ಯಾಕೆ ಬಳಸಿದಂತ ಇವ್ರು ಏನು ಕನ್ನಡ ಬಳಸಬೇಕಂತ ಬರೆದಿರ್ತಾರೆ ಇವರು ಯಾರು ಮಹಾನಗರ ಪಾಲಿಕೆಯವರು, ಇವ್ರು ಹೋಗಿ ಕೇಳಂಗಿಲ್ಲ. ಯಾಕಂದ್ರೆ ಅಲ್ಲಿ ಹೋದಾಗ 1000 2000 ರೂಪಾಯಿ ಯಾರಿಗೆ ಹೋದವ್ರಿಗೆ ಕೊಡ್ತಾರೆ, ಅವ್ರು ಅಲ್ಲಿಂದ ಸರಿಯಾಗಿ ಬಂದ್ಬಿಡ್ತಾರೆ. ಅಂದರೆ ಒಂದು ಹೆಂಗಾಗಿದಪ್ಪ ಅಂದ್ರೆ ಕನ್ನಡ ಮಾರಾಟಕ್ಕೆ ಆಗಿ ಸಿದ್ಧವಾಗಿ ನಿಂತಾರೆ ಯಾರು ಅಧಿಕಾರಿಗಳು, ಮಹಾನಗರ ಪಾಲಿಕೆದವರು. ಮನಸ್ಸು ಮಾಡ್ರೆ ಇವತ್ತೇ ತೆಗಿಬೋದು ಅವರು ಒಂದು ತಂಡ ರಚನೆ ಮಾಡಿ. ಬಟ್ ಮನಸ್ಸು ಮಾಡ್ತಾ ಇಲ್ಲ. ಯಾಕೆ ಮಾಡ್ತಾ ಇಲ್ಲ? ದುಡ್ಡಿಗಿಂತ ತೊಗೊಂದಿರ. ಕನ್ನಡ ತಾಯಿಗೆ ಏನು ಅವಮಾನಿಸಿ ಕನ್ನಡ ತಾಯಿ ತಲೆ ಹಿಡಿ ಅಂತ ಕೆಲಸ ಮಾಡಕತ್ತೀರಿ ಇವತ್ತಿನದಲ್ಲಿ. ಅದು ಮಾಡೋಕ್ಕೆ ನಾವು ಬಿಡಂಗಿಲ್ಲ. ನಮ್ಮ ಉಸಿರಿರೋವರೆಗೂ ನಾವು ಕನ್ನಡ ನಾಮ ಫಲಕ ಬದಲಾವಣೆ ಮಾಡೋವರೆಗೂ ನಾವು ಇದಕ್ಕೆ ಯಾವುದೂ ಹೋರಾಟ ನಿಲ್ಲಿಸಲ್ಲ ಅಂತ ಈ ಸಂದರ್ಭ ಹೇಳ್ತೀನಿ.
ಸರ್, DC ಅವರು ಆ ಸುರಕ್ಷತೆಗೋಸ್ಕರ ಹೇಳಿರ್ಬೋದು, ಸಂಬಂಧಪಟ್ಟ ಇಲಾಖೆಗೆ ಮನವಿ ಪತ್ರ ಕೊಡ್ರಿ ಅಂತ, ಸೆಕ್ಯೂರಿಟಿ ರೀಸನ್.
ಇಲ್ಲ, ಯಾವುದೇ ನಿಮಗೆ ಏನನ್ನ ಮನವಿ ಕೊಡಂಗಿದ್ದರೆ ಸಂಬಂಧ ಯಾವುದೇ ಮನವಿ ಅಂದ್ರೆ ಬಂದ್ಬಿಡುತ್ತೆ ಸರ್. ಯಾವುದೇ ಅಂದ್ರೆ ಅದೇ ಅಲ್ಲಿ ಬಂದ್ಬಿಡ್ತು. ಯಾವುದೇ ಸಂಬಂಧಪಟ್ಟ ಅಧಿಕಾರಿ ಕೊಡಂದ್ರೆ ನೀವು ನಾಮಫಲಕ ಆಗಿರ್ಬೋದು, ಬೇರೆ ಬೇರೆ ವಿಷಯ ಆಗಿರ್ಬೋದು, ಇಲಾಖೆ ಬಗ್ಗೆ ಆಗಿರ್ಬೋದು, ಇಲಾಖೆ ಕೊಡಿ, ಅಲ್ಲಿ ಕೊಡೋ ಅಂತ ಕೆಲಸ ಮಾಡ್ಬಿಡಂದ್ರೆ ನಾವು ಈ ಇಲ್ಲಿ ಗಂಟ ಕೂಡ ನಾವು ಹೋರಾಟ ಮಾಡ್ಕೊಂತ ಬಂದೀವಿ ಕನ್ನಡ ನಾಮಫಲಕ್ಕಾಗಿ. ಬಟ್ ಇವರು ಸಂಬಂಧಪಟ್ಟ ಅಧಿಕಾರಿ ಕೊಟ್ಟಾಗ ಇನ್ನೂ ಮಾಡಿಲ್ಲ ಮೇಲೆ ಕೊನೆಯದಾಗಿ ನಮ್ಮ ಆಪ್ಷನ್ಸ್ ಇರ್ತದಂತ ಜಿಲ್ಲಾಧಿಕಾರಿಗೆ ಭೇಟಿಯಾಗಿವಿ, ಪ್ರಿಯಾಂಕ್ ಸಾಬ್ರಿಗೆ ಭೇಟಿಯಾಗಿ, ಎಲ್ಲ ಭೇಟಿಯಾಗಿ, ಕೊನೆಯದಾಗಿ ಸಿದ್ದರಾಮಯ್ಯಗೆ ಭೇಟಿಯಾಗಿ ನೇರವಾಗಿ ಕೇಳೋಂಥ ಪ್ರಶ್ನೆ ಮಾಡ್ತೀವಿ ನಾವು.
ಓಕೆ ಸರ್, ತಮ್ಮ ಹೆಸರು ಹೇಳ್ರಿ?
ದತ್ತು ಹಯ್ಯಾಳ್ಕರ್.